ಸ್ಥಿತಿ ನಾವು ನೋಡೋಕ್ಕೋದ್ರೆ ಹಿಂದೆ ದುಡ್ಡಿಗೆ ಎಲ್ಲೋ ಒಂದು ಕಡೆ ಅಭಾವ, ಸಮಸ್ಯೆ. ಮದುವೆ ಅಂತ ಹೇಳಿದ ತಕ್ಷಣ ಅಯ್ಯೋ ಹೆಣ್ಮಗು ಆಗಿದೆಯಾ, ಏನು ಮಾಡೋದು, ಆ ಮಗು ಹುಟ್ಟುವಂಥ ಸಂದರ್ಭದಲ್ಲೇ ಯೋಚನೆ ಬಂದ್ಬಿಟ್ಟಿತ್ತು ಆಗ. ಯಾಕಂದರೆ ಮದುವೆಗೆ ಎಷ್ಟಪ್ಪ ಏನು ಮಾಡಬೇಕು, ಕೂಡಿಡಬೇಕು ಈಗಿಂದನೇ ಅಂತ. ಇವತ್ತಿನ ಕಾಲ ಹಾಗೇನಿಲ್ಲ. ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ ಸರಿಯಾದಂತಹ ವಧುವಿಗೆ ವರ ಸೆಟ್ಟಾಗಲ್ಲ, ವರನಿಗೆ ವಧು ಸೆಟ್ಟಾಗಲ್ಲ. ಚಿಕ್ಕ ಪುಟ್ಟ ವಿಚಾರಕ್ಕೂ ಕಲಹಗಳು, ಸಮಸ್ಯೆಗಳು ಇವೆಲ್ಲ ಎದುರಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಾವೊಂದು ಮಾತಿದೆ, ಗಾದೆ ಮಾತಿದೆ, ಏನಪ್ಪ ಅಂತ ಹೇಳಿದ್ರೆ ಕೆಲವು ಹೇಳ್ತಾ ಇರ್ತಾರೆ ಆಗಾಗ ಹಳ್ಳಿ ಕಡೆ ಜಾಸ್ತಿ ಮಾತು. ಯಾಕಂತ ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ಬರು ಜಗಳ ಆಡ್ತಾ ಇದ್ರೆ ಉಂಡು ಮಲಗೋ ತನಕಪ್ಪ ಅನ್ನುವಂಥ ಮಾತಿತ್ತು. ಈಗ ತದ್ವಿರುದ್ಧ ಆಗಿದೆ. ಯಾಕಂತ ಹೇಳಿದ್ರೆ ಗಂಡ ಹೆಂಡತಿ ಜಗಳ ಬಂದು ಈಗ ಕೋರ್ಟು ಕಚೇರಿ ತನಕ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಮದುವೆ ವಿಚಾರದಲ್ಲಿ ಮದುವೆ ಆಯಿತು, ಮದುವೆ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಕೊರಗು ಆಯಿತು ಅಂದರೆ ಮದುವೆ ಆದಮೇಲೆ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥದ್ದು ನಾವು ನೋಡ್ತಾ ಇದ್ವಿ. ಮತ್ತು ಕೆಲವರಿಗೆ ಎಷ್ಟೇ ವರ್ಷಗಳಿಂದ ಒಂದು 4-5 ವರ್ಷದಿಂದ ಪ್ರಯತ್ನ ಮಾಡ್ತಾ ಇರ್ತಾರೆ, ಮದುವೆ ವಿಚಾರಕ್ಕೆ ಕೂಡೇ ಬರ್ತಾ ಇರೋದಿಲ್ಲ. ಎಲ್ಲ ಸರಿಯಾಗಿರುತ್ತೆ, ಕೊನೆ ಮೂಮೆಂಟಲ್ಲಿ ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ, ಒಂದು ಅಡುಗೆ ವಿಚಾರದಲ್ಲೋ ಅಥವಾ ಒಂದು ಮುಹೂರ್ತ ಇಡುವಂಥದ್ದು ಆಗ್ಬೋದು, ಅಥವಾ ಚಿಕ್ಕದು ಯಾವುದಾದ್ರು ಚೌಟ್ರಿ ವಿಚಾರದಲ್ಲಿ ಇಲ್ಲ ಈ ಸರಿ ಇಲ್ಲ ಆ ಸರಿ ಇಲ್ಲ ಅಂತ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳಾಗಿ ಮುರಿದು ಬಿದ್ದಿರುವಂಥದ್ದು ನಾವು ನೋಡ್ತಾ ಇದ್ವಿ. ಮತ್ತು ಇದೇ ರೀತಿ ಬಹಳ ಜನಕ್ಕೆ ಇದನ್ನು ಎದುರಿಸ್ತಾ ಇದ್ದಾರೆ. ಆದರೆ ಸಮಸ್ಯೆ ಸಮಸ್ಯೆ ಆಗಿದೆ, ಅದಕ್ಕೇನು ಪರಿಹಾರ ಅನ್ನುವಂಥದ್ದು ಸಾಮಾನ್ಯವಾಗಿ ನೋಡಿ, ನೀವೆಲ್ಲ ಈ ಮದುವೆ ವಿಚಾರಕ್ಕೆ ನಿಮ್ಮ ಮಗ ಆಗ್ಬೋದು, ಮಗಳು ಇರಬಹುದು, ಭಾಳ ವರ್ಷಗಳಿಂದ ಮದುವೆ ವಿಚಾರಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀರ, ಆಗ್ತಾನೆ ಇಲ್ಲ. ಪೂಜೆ ಪುನಸ್ಕಾರಗಳು ಇವೆಲ್ಲವನ್ನು ಮಾಡಿದ್ದೀರಾ, ಆದರೂ ಕೂಡ ಬರ್ತಾ ಇಲ್ಲ. ಗುರುಗಳೇ ಸರ್ಪದೋಷ ಅಂತ ಹೇಳಿದ್ರು, ನಾನು ಮಾಡಿದೆ, ಆದ್ರೇನೂ ಪರಿಹಾರ ಸಿಗ್ತಾ ಇಲ್ಲ. ಅದೇನೋ ಕುಜದೋಷ ಅಂತ ಹೇಳ್ತಾರೆ, ಕುಜ ಏನೋ ಸಪ್ತಮ ಸ್ಥಾನದಲ್ಲಿ ಅಷ್ಟಮ ಸ್ಥಾನದಲ್ಲಿದ್ದರೆ ಅಥವಾ 12ನೇ ಮನೆಯಲ್ಲಿದ್ದರೆ ಕುಜದೋಷ, ಅದಕ್ಕೂ ಕುಜ ಜಪ ಮಾಡಿದ್ವಿ, ಪರಿಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಜನಗಳು ಒಂದು ಹೇಳ್ತಾ ಇರುವಂಥ ವಿಚಾರ. ಆದರೆ ಇಲ್ಲಿ ಪರಿಹಾರ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸರಿಯಾದಂಥ ಮಾರ್ಗದರ್ಶನವನ್ನು ತೆಗೆದುಕೊತಾ ಇಲ್ಲ. ಒಂದು ವಿಚಾರ ನಾನು ತಿಳಿಸ್ಕೊಡ್ತೀನಿ. ಈಗ ಸರ್ಪದೋಷ ಒಂದು ಚಿಕ್ಕ ವಿಚಾರದಲ್ಲಿ ಅದರಲ್ಲಿ ಸರ್ಪದೋಷ ಅಂತಿದೆ. ಸಾಮಾನ್ಯವಾಗಿ ಸರ್ಪದೋಷ ಇದೆ ಅಂತ ಹೇಳಿದ್ರೆ, ಹೋಗಮ್ಮ ಸರ್ಪದೋಷಕ್ಕೆ ಆಶ್ಲೇಷ ಬಲಿಪೂಜೆ ಅಥವಾ ಸರ್ಪ ಸಂಸ್ಕಾರ ಮಾಡಿಸ್ಬಿಡೋಗಿ ಇಲ್ಲಾದ್ರೂ ದೇವಸ್ಥಾನದಲ್ಲೋ ಅಥವಾ ನದಿ ತೀರದಲ್ಲೇ ಅನ್ನುವಂಥದ್ದಿದೆ. ಆದರೆ ಸರ್ಪದೋಷ ಇದೆ, ಅದು ಸರ್ಪದೋಷ ಯಾವ ಸರ್ಪದೋಷ ಗೊತ್ತಾ? ಗೊತ್ತಿಲ್ಲ. ಸರ್ಪದೋಷ ಇದೆ, ಅದಕ್ಕೆ ಪರಿಹಾರ ತಗೊಳ್ಳಿ, ಆಗ್ಬಿಡುತ್ತೆ ಮದುವೆ. ಖಂಡಿತ ಇದೆ, ನಾವು ತಪ್ಪು ಮಾಡ್ತಾ ಇರೋದು. ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಸಮಸ್ಯೆ ಇದೆ, ಸಮಸ್ಯೆ ಏನಿದೆ ಅನ್ನುವಂಥದ್ದು ಹುಡುಕ್ಬೇಕಾಗುತ್ತೆ. 12 ಪ್ರಕಾರ ಕಾಲಸರ್ಪದೋಷಗಳಿದ್ದಾವೆ. ಅದರಲ್ಲಿ ಅದರಲ್ಲಿ ಸಹ ಅನಂತ ಕಾಲಸರ್ಪದೋಷ, ಕುಳಿಕ ಕಾಲಸರ್ಪದೋಷ, ಕಾರ್ಕೋಟಕ, ಪದ್ಮ, ಮಹಾಪದ್ಮ, ಅದರದೇ ಆದಂತಹ ಕೆಲವೊಂದು ದೋಷಗಳಿದೆ. ಕಾಂಬಿನೇಷನ್ಸ್ ಇಷ್ಟೇ. ಗ್ರಹಗಳನ್ನ ನಾವು ನೋಡ್ತೀವಿ. ಒಂದು ಮಗು ಜನನ ಆದರೆ ಲಗ್ನ ಅಂತ ತೆಗೆದುಕೊಂತೀವಿ. ಉದಾಹರಣೆಗೆ ಸಿಂಹ ಲಗ್ನ ಅಂತ ಅನ್ಕೊಳ್ಳಿ. ಈ ಸಿಂಹ ಲಗ್ನದಲ್ಲಿ ಹುಟ್ಟಿರುವಂಥ ಮಗು ಹೇಗೆ ಅಂತ ಹೇಳ್ತೀನಿ, ಸಿಟ್ಟು ಜಾಸ್ತಿ, ಕೋಪ ಜಾಸ್ತಿ, ಆಕೆದೇ ನಡಿಬೇಕು.
ಆ ವ್ಯಕ್ತಿತ್ವನೇ ಲಗ್ನಕ್ಕೆ ಆ ರೀತಿ ಇದೆ ಅಂತ ಹೇಳಿದ್ರೆ, ಸರ್ಪದೋಷ ಇದ್ದಾಗ ಒಂದೊಂದು ಕಾಲ ಸರ್ಪದೋಷ ಒಂದೊಂದು ಫಲವನ್ನು ಕೊಡುತ್ತೆ. ಸಾಮಾನ್ಯವಾಗಿ ಒಂದು ನೋಡಿ, ಲಗ್ನದಲ್ಲಿ ರಾಹು ಇದ್ದು ಏಳನೇ ಮನೆಯಲ್ಲಿ ಕೇತು ಇದ್ದಾಗ, ಎಲ್ಲ ಗ್ರಹಗಳು ಬಂಧಿತವಾಗಿದ್ದಾಗ ಪರಿಪೂರ್ಣವಾದಂಥದ್ದು ಅನಂತ, ಅದರಲ್ಲಿ ಸಹ ಕಾಲಸರ್ಪದೋಷ, ಅನಂತ ಕಾಲಸರ್ಪದೋಷ ಅಂತ ಹೇಳ್ತೀವಿ. ಈ ರೀತಿ ಇದ್ದಾಗೂ ಸಹ ಈ ಖಂಡಿತ
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಹಾಲಕ್ಷ್ಮಿ ಅಂತ. ಮಹಾಲಕ್ಷ್ಮಿ ನಮಸ್ಕಾರ ಅಮ್ಮ.
ನಮಸ್ಕಾರ ಮೇಡಮ್.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಹೆಸರು ಹೇಳಿಮ್ಮ.
ವೈಭವ್ ಅಂತ.
ವೈಭವ್.
ಹಾಂ,
ಹುಟ್ಟಿದ ದಿನಾಂಕ ತಿಳಿಸಿಮ್ಮ.
22
22
ಮೇ 5ನೇ ತಿಂಗಳು
5ನೇ ತಿಂಗಳು
2012 ಮೇಡಮ್.
2012.
ಹಾಂ, ಬೆಳಿಗ್ಗೆ 11:25 ಮೇಡಮ್.
ಹಾಗೆ ಹುಟ್ಟಿದ ಜಾಗ ತಿಳಿಸಿಮ್ಮ.
ಬೆಂಗಳೂರು ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಅಮ್ಮ.
ನಮಸ್ಕಾರ ಗುರುಗಳೇ.
ಏನು ಮಾಡ್ತಾ ಇದ್ದಾರೆ ಮಗ, ಏನು ಓದ್ತಾ ಇದ್ದಾರೆ?
ತುಂಬ ಪ್ರೋಗ್ರಾಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಗುರುಗಳೇ, ಸುಮಾರು ನೋಡ್ತಾ ಇರ್ತೀವಿ.
ಖಂಡಿತ ಆಗ್ಲಮ್ಮ.
ಮತ್ತು ಎಜುಕೇಷನ್ ಬಗ್ಗೆ, ಮಕ್ಕಳ ಬಗ್ಗೆ ಕೇಳಬೇಕಿತ್ತು. ಒಂದು ಎಜುಕೇಷನು, ಹೆಲ್ತ್ ಹೆಂಗಿದೆ ಅಂತ.
ಹ್ಞೂ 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 ಈಗೇನು ಓದ್ತಾ ಇದ್ದಾನಮ್ಮ ಮಗ?
ಫಸ್ಟ್ ಸ್ಟ್ಯಾಂಡರ್ಡ್ ಗುರುಗಳೇ.
ಹ್ಞೂ ಹ್ಞೂ ಭಾಳ ಬುದ್ಧಿವಂತ, ಶಾರ್ಪ್ ಮೈಂಡು. ಕೆಲವು ರಾಶಿಗಳಿರುತ್ತೆ, ಕೆಲವೊಂದು ರಾಶಿಗಳಲ್ಲಿ ಕೆಲವೊಂದು ವರ್ಷಗಳಲ್ಲಿ ಮಾತ್ರ ಕಿರಿಕಿರಿ ಹಾಕ್ತಾ ಇರುತ್ತೆ. ಸ್ವಲ್ಪ ಆರೋಗ್ಯ ಈ ವರ್ಷದಲ್ಲಿ ನೋಡಿಕೊಂಡ್ರೆ ಸಾಕು.
ಹಾಂ.
ಇವನಿಗೆ ನೋಡಿ, ಎಜುಕೇಷನ್ ಸಂಬಂಧಪಟ್ಟಂಥದ್ದು ಒಂದು ರತ್ನ ಹೇಳ್ತೇನೆ. ಅದರಲ್ಲಿ ಕಾಂಬಿನೇಷನ್ಸಲ್ಲಿ ಈ ವೈಡೂರ್ಯ ಅಂತ ಬರುತ್ತೆ ನೋಡಿ, ಕೇತುಗೆ ಸಂಬಂಧಪಟ್ಟಂಥದ್ದು, ಚತುರ್ಭಾವ ಸ್ಥಾನಾಧಿಪತಿ ಮತ್ತು ಕೆಲವೊಂದು ದೃಷ್ಟಿ ನೆಗೆಟಿವ್ ಈ ಆರೋಗ್ಯಕ್ಕೂ ಅನ್ವಯ ಆಗುತ್ತೆ. ಈ ಅದರಲ್ಲಿ ಸಹ ವೈಡೂರ್ಯ ಮತ್ತು ಕನಕ ಪುಷ್ಯರಾಗ ಅಂತ ಬರುತ್ತೆ. ಎರಡೂ ಸಹ ಒಂದು ಡಾಲರ್ ಮಾಡಿ ಹಾಕಿ ಅವನಿಗೆ ಎಜುಕೇಷನಲ್ಲಿ ಮತ್ತು ಆರೋಗ್ಯ ವಿಚಾರದಲ್ಲಿ ಕಿರಿಕಿರಿ ಸಮಸ್ಯೆಗಳು ಇವೆಲ್ಲ ಯಾವುದೇ ಬರೋದಿಲ್ಲ. ಇವನಿಗೆ ಫ್ಯೂಚರಲ್ಲಿ ಯೋಗ ಹೇಗೆ ಅಂತ ಹೇಳ್ತೀವಿ, ಕುಜ ಚೆನ್ನಾಗಿದ್ದಾನೆ ಅಂತ ಹೇಳಿದ್ರೆ ಮೆಡಿಕಲ್ ಕೊಡಬಹುದು, ಮೆಡಿಕಲ್ ಸಂಬಂಧಪಟ್ಟಂಥದ್ದು, ಅದರಲ್ಲಿ ಡಾಕ್ಟರ್ ಆಗಬಹುದು. ಅಥವಾ ಇನ್ನು ಸ್ವಲ್ಪ ಅವನಿಗೆ ಏನಾನ ಕೆಲವೊಂದು ರಾಹು ರವಿನೂ ಸ್ವಲ್ಪ ಯೋಗಕಾರಕರಾಗಿದ್ದಾರೆ. ರವಿ ಯೋಗಕಾರಕರಾಗಿದ್ದರೆ ಕೆಲವೊಂದು IAS KAS ಇಂತಹದ್ದು ಒಲವು ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ಸಂಬಂಧಪಟ್ಟಂತಹದ್ದು, ಏನೋ ಪೊಲೀಸ್ ವೃತ್ತಿ, ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗುವಂಥದ್ದೆಲ್ಲ ಇರುತ್ತೆ. IPS ಇಂಥದ್ದು ಆಗುವಂಥ ಯೋಗಗಳಿದೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಅವನ್ನ ಮೆಡಿಕಲ್ ವಿಚಾರದಲ್ಲಿ ಸೈನ್ಸ್ ಕೊಡಿಸಿ ಮುಂದಿನ ಫ್ಯೂಚರಲ್ಲಿ ಯೋಗ ಚೆನ್ನಾಗಿದೆ ಅಮ್ಮ. ಈಗ ಸದ್ಯಕ್ಕಂತೂ ವೈಡೂರ್ಯ ಮತ್ತು ಅದರ ಜೊತೆಗೆ ಕನಕ ಪುಷ್ಯರಾಗ $1, ಹನುಮಂತನ ಆರಾಧನೆ, ಇವೆರಡೂ ಮಾಡಿಕೊಂಡ್ರೆ ಖಂಡಿತ ಆರೋಗ್ಯನೂ ಚೆನ್ನಾಗಿರುತ್ತೆ, ಓದೋದ್ರಲ್ಲಿ ಒಲವು ಹೆಚ್ಚಾಗಿ ಕಂಡುಬರುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಮಹಾಲಕ್ಷ್ಮಿ ಅವರೇ. ಗುರುಜಿ, ನೀವಾಗಲೇ ಹೇಳ್ತಾ ಇದ್ರಿ ಯಾಕೆ ವಿಳಂಬ ಆಗುತ್ತೆ ಅಂತ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಆಗಲೇ ಒಂದು ಮಾತು ಹೇಳ್ತಾ ಇದ್ದೆ.
ಹೌದು
ಏನಪ್ಪ ಅಂತ ಹೇಳಿದ್ರೆ ರಾಹು ಕಾಂಬಿನೇಷನ್ಸಲ್ಲಿ ಅನಂತ ಕಾಲ ಸರ್ಪದೋಷ.
ಹೌದು.
ಸೊ ಇದೊಂದು ಚಿಕ್ಕದ ಸಮಸ್ಯೆ, ಬಹಳಷ್ಟು ಇದ್ದಾವೆ, ಚಿಕ್ಕದಾದಂತ ತಿಳ್ಕೊಳ್ಳೋದು. ರಾಹು ಅದರ ಲಗ್ನದಲ್ಲಿದ್ದು ಕೇತು ಸಪ್ತಮ ಸ್ಥಾನದಲ್ಲಿದ್ದಾಗ ಅನಂತ ಕಾಲ ಸರ್ಪದೋಷ ಅಂತಿರುತ್ತೆ. ಅದಕ್ಕೆ ನಾವು ಆಶ್ಲೇಷ ಬಲಿ ಪೂಜೆ ಮಾಡಿದ್ರೆ ಖಂಡಿತ ಅದಕ್ಕೇನೋ ಒಂದು ಒಳ್ಳೆ ರಿಸಲ್ಟ್ ಬಂದ್ಬಿಡುತ್ತೆ ಅಂತ ಇಲ್ಲ. ಇದರಲ್ಲಿ ನಾವು ಪ್ರಮುಖವಾಗಿ ತಿಳ್ಕೊಬೇಕು, ಸಪ್ತಮ ಸ್ಥಾನದಲ್ಲಿ ನಮ್ಗೆ ಈಗ ಏನು ಸಮಸ್ಯೆ ಆಗ್ತಾ ಇದೆ, ಮದುವೆ ವಿಳಂಬ. ಸಪ್ತಮ ಸ್ಥಾನದಲ್ಲಿ ಯಾರಿದ್ದಾರೆ? ಕೇತು ಗ್ರಹ ಇದ್ದಾನೆ. ಅದು ನಾವು ನೋಡ್ಕೋಬೇಕು, ಕೇತು ಯಾವ ಸ್ಥಾನದಲ್ಲಿದ್ದಾನೆ. ಉದಾಹರಣೆಗೆ ಕೇತು ಬಂದು ಮಿಥುನ ರಾಶಿಯಲ್ಲಿದ್ದು, ರಾಹು ಬಂದು ಧನುಸು ರಾಶಿಯಲ್ಲಿದ್ದು, ಎಲ್ಲ ಗ್ರಹಗಳು ಬಂಧಿತವಾಗಿದ್ದರೆ ಅದು ಸಂಪೂರ್ಣವಾಗಿ ಹೆಚ್ಚಿನ ಮಟ್ಟಿಗೆ ಆಗೋದೇ ಇಲ್ಲ. ಮದುವೆ ವಿಚಾರದಲ್ಲಿ ಸಮಸ್ಯೆ ಹೆಚ್ಚಿನ ಮಟ್ಟಿಗೆ ಬರ್ತಾ ಇರುತ್ತೆ. ಯಾಕೆ ಹೇಳಿ, ಕೇತು ಬಂದು ನೀಚ ಸ್ಥಾನ ಮಿಥುನ ರಾಶಿಗೆ, ರಾಹು ಬಂದು ಲಗ್ನದಲ್ಲಿ ಇದ್ದಂತಹದ್ದು ಧನು ರಾಶಿಗೆ ನೀಚ ಸ್ಥಾನ ಇರುತ್ತೆ. ಮತ್ತು ಅದೇ ತದ್ವಿರುದ್ಧವಾಗಿ ಉದಾಹರಣೆಗೆ ಕೇತು ಬಂದು ಸಪ್ತಮ ಸ್ಥಾನ ಬಂದು ನಿಮಗೆ ಧನುರ್ ರಾಶಿ ಆಗಿದ್ದು, ಮಿಥುನ ರಾಶಿಯಲ್ಲಿ ರಾಹು ಇದ್ದಾಗ, ಲಗ್ನ ಅದೇ ಆಗಿದ್ದಾಗ ಅಂಥವ್ರಿಗೆ ಕನಿಷ್ಠ ಪಕ್ಷ ಚಿಕ್ಕ ಪರಿಹಾರ, ಏನು ದೊಡ್ಡದೇನಿಲ್ಲ, ಅದೇನು ದೊಡ್ಡದಾಗಿ ಆಶ್ಲೇಷ ಬಲಿ ಪೂಜೆ ಮಾಡಬೇಕು ಅಥವಾ ಇನ್ನೇನೋ ಜಪ ತಪಗಳು ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ವಿತಿನ್ ನಾನು ಹೇಳುವಂಥದ್ದು ಕೆಲವೊಂದು ಕಾಂಬಿನೇಷನ್ಸ್ ಕೊಡ್ತೇನೆ, 2ರಿಂದ 3 ತಿಂಗಳಲ್ಲಿ ಆಟೋಮೆಟಿಕ್ಕಾಗಿ ಆಗಿಬಿಡುತ್ತೆ. ಅದನ್ನು ಕಾಂಬಿನೇಷನ್ಸ್ ತಿಳ್ಕೊಂಡು ನಾವು ಮಾಡಬೇಕು. ಸುಮ್ಮನೆ ಎಲ್ಲ ಕುಜದೋಷ ಇದೆ ಅಂತ ಕುಜ ಜಪ ತಪ ಮಾಡ್ಕೊಂಡಿದ್ರೆ ಆಗೋದಿಲ್ಲ. ಅದಕ್ಕೆ ಉದ್ದಿನ ಕಾಳು, ಹುರುಳಿ ಕಾಳನ್ನು ನೆನೆಸಿ ಆ ಮಗುವಿನ ನಕ್ಷತ್ರ ದಿವಸ ತಿನ್ನಿಸ್ತಾ ಬರಬೇಕು. ಈ ಥರ ಹಲವು ಪರಿಹಾರಗಳಿದ್ದಾವೆ, ಅದನ್ನು ನೋಡಿ ಪರಿಹಾರವನ್ನು ತೆಗೆದುಕೊಳ್ಬೇಕಾಗುತ್ತೆ.
ಓಕೆ ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ. ಮದನ್ ಅಂತ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ಮದನ್ ನಮಸ್ಕಾರ,
ನಮಸ್ಕಾರ ಮೇಡಮ್.
ಹೇಳಿ ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಹೌದಾ, ಹುಟ್ಟಿದ ಸಮಯ ತಿಳಿಸಿ ಮದನ್.
ಹುಟ್ಟಿದ್ದು 7-13-2002,
7. ಹಾ,
7-2-2013,
ಕರೆಕ್ಟಾಗಿ ಇನ್ನೊಂದ್ಸರಿ ಹೇಳಿ ಸರಿಯಾಗಿ.
7
7.
13 ಜುಲೈ.
TV volume mute ಮಾಡಿ ಮದನ್, ಇಲ್ಲಾಂದ್ರೆ ಕರೆ ಕಟ್ಟಾಗುತ್ತೆ.
ಮೇಡಮ್, 7ನೇ ತಿಂಗಳು.
ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ. ಓಕೆ, ಕರೆ ಕಟ್ಟಾಗಿದೆ. ಧನ್ಯವಾದ ಕರೆ ಮಾಡಿದ್ದಕ್ಕೆ. ಗುರುಜಿ, ನೀವು ಮಾತನಾಡ್ತಾ ಇದ್ರಿ ರಾಹು ಮತ್ತೆ ಗ್ರಹಗಳ ಬಗ್ಗೆ ಮಾತನಾಡ್ತಿದ್ರಿ.
ಹೌದು, ಅದೇ ಒಂದು ಸರ್ಪದೋಷ. ಈ ರಾಹು ದ್ವಿತೀಯ ಸ್ಥಾನದಲ್ಲಿದ್ದು ಕೇತು ಅಷ್ಟಮ ಸ್ಥಾನದಲ್ಲಿದ್ದಾಗ ಅಲ್ಲೇನಾಗುತ್ತೆ, ಆರೋಗ್ಯದ ವಿಚಾರದಲ್ಲಿ ಮಕ್ಕಳಿಗೆ ಮದುವೆ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ. ಈಗ ಯಾವುದೋ ಒಂದು ಚಿಕ್ಕ ಪುಟ್ಟ ಆರೋಗ್ಯದಲ್ಲಿ ತೊಂದರೆಗಳನ್ನು ಏರ್ಪಡ್ತಾ ಇರುತ್ತೆ. ಈಗ ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ ಕೆಲವು ಮಕ್ಕಳಲ್ಲಿ, ಹುಟ್ಟಿದಾಗಿಂದನೂ ಹಾಗೆ ತೊಂದರೆ ಅನುಭವಿಸ್ತಾರೆ. ಅವ್ರಿಗೆ ಕುಜ ಏನಾದರೂ ನೀಚ ಸ್ಥಾನ ಅಥವಾ ಕುಜನ ಜೊತೆ ಶನಿಗ್ರಹ ಏನಾದರೂ ಸಪ್ತಮ ಸ್ಥಾನದಲ್ಲಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಮದುವೆ ಯೋಗನೇ ಇರಲ್ಲ. ಈ ಕೆಲವೊಂದು ಯೋಗಗಳಿರುತ್ತೆ, ಆ ಜನ್ಮ ಕುಮಾರ ಯೋಗ, ಆ ಜನ್ಮ ಕುಮಾರಿ ಯೋಗ, ಅಂದರೆ ಅವ್ರಿಗೆ ಯೋಗಗಳೇ ಇರೋದಿಲ್ಲ ಮದುವೆ ವಿಚಾರ. ಎಷ್ಟೋ ಜನ ಈಗ ನೋಡಿ ಮದುವೆಗೆ ಪ್ರಯತ್ನ ಮಾಡಿ ಮಾಡಿ ಸಾಕಾಗಿ 50 ವರ್ಷ ಆಗಿದ್ರೆ ಸುಮ್ಮನೆ ಇದ್ಬಿಟ್ಟಿದ್ದಾರೆ. ಆ ಥರನೂ ಕೆಲವೊಂದು ಒಮ್ಮೆ ಆಗುವಂಥದ್ದು ಇರುತ್ತೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಯಾವ ಗ್ರಹಗಳ ಕಾಂಬಿನೇಷನ್ಸಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು ಪ್ರಮುಖವಾಗಿ ತಿಳ್ಕೊಬೇಕಾಗುತ್ತೆ. ಮತ್ತು ಇದು ಒಂದು ಬೇಸಿಕ್ ನಿಮ್ಗೆ ತಿಳಿಸ್ಕೊಟ್ಟಿರುವಂಥದ್ದು ಈ ರಾಹು ಸಂಬಂಧಪಟ್ಟಂಥ, ಅದೇ ಕುಜನ್ ಸಂಬಂಧಪಟ್ಟಂಥದ್ದು. ಮತ್ತು ಕುಜನ್ ಕಾಂಬಿನೇಷನ್ಸಲ್ಲಿ ಯಾವ ಗ್ರಹಗಳು ಇದ್ದರೆ ಯಾವೆಲ್ಲ ತೊಂದರೆಗಳಾಗುತ್ತೆ, ಮತ್ತು ಅದಕ್ಕೆ ಬೇಸಿಕ್ಕಾಗಿ ನೀವೇ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಪರಿಹಾರ ಏನು, ಇದನ್ನು ನಾವು ತಿಳ್ಕೊಂಬಿಟ್ರೆ ಸುಮ್ಮನೆ ನಾವು ಯಾರ ಹತ್ರ ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ನಾವು ಯಾವ ದೇವಸ್ಥಾನಕ್ಕೂ ಜಪ ಮಾಡುವಂಥದ್ದಿರಲ್ಲ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಸರಳವಾಗಿ. ಈಗ ಏನೋ ಒಂದು ಹೋಮ ಮಾಡಿಸ್ತೀರ ಅಂದ್ಕೊಳ್ಳಿ, ಸಾವಿರಾರು ರೂಪಾಯಿ ಕೊಟ್ಟು ಪೂಜೆ ಮಾಡಿಸಿರ್ತೀರ ಅಂದ್ಕೊಳ್ಳಿ, ಅದೇನಾಗುತ್ತೆ, ಆವತ್ತಿನ ಮಾತ್ರ ಮೀಸಲಾಗಿರುತ್ತೆ, ಯಾವಾಗ ಒಂದು ಸ್ವಲ್ಪ ಫಲ ಕೊಡುತ್ತೆ. ನಾವು ಪ್ರತಿದಿನ, ಪ್ರತಿ ವಾರ, ಪ್ರತಿ ನಕ್ಷತ್ರ ದಿವಸ ನಾವು ಸಿದ್ಧಿ ಮಾಡಿ ನಾವೇ ಮಾಡಿಕೊಂಡ್ರೆ ಬೇಗ ರಿಸಲ್ಟ್ ಕೊಡುತ್ತೆ. ಇದು ಯಾರಿಗೆ ಅಂದರೆ ಭಾಳ ನೊಂದು ಯಾವ್ಯಾವ ಪೂಜೆಗಳು ಮಾಡಿ ಪೂಜೆಗಳಲ್ಲಿ ಫಲ ಕೊಟ್ಟಿಲ್ಲ ಅಂದರೆ ನಾನು ಹೇಳುವಂಥದ್ದು ನಿಖರವಾಗಿ ನಿಮ್ಗೆ ಅನ್ವಯ ಆಗುತ್ತೆ. ಹಾಗಾಗಿ ಭಾಳ ಜನ ನನ್ನ ಹತ್ರ ಬರ್ತಾ ಇರ್ತಾರೆ. ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ನಂತರ ಅನುಕೂಲ ಇದೆ ಅಂತ ಹೇಳಿದ್ರೆ ಅದಕ್ಕೇನು ಮಾಡಬಹುದು ಪೂಜೆ ಅನ್ನುವಂಥದ್ದು ಮಾಡಿಕೊಂಡ್ರೆ ಖಂಡಿತ ಮದುವೆ ಆಗ್ಲಿಕ್ಕೆ ಇರುತ್ತಮ್ಮ.
ಸ್ವಾತಿ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ಸ್ವಾತಿ ನಮಸ್ತೆ ಅಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ. ನನ್ನ ಅಕ್ಕನ ಬಗ್ಗೆ ಕೇಳಬೇಕಿತ್ತು.
ಹೆಸರು ಹೇಳಿ.
ಜ್ಯೋತಿಪ್ರಿಯಾ.
ಜ್ಯೋತಿಪ್ರಿಯ.
ಹಾಂ.
ಹುಟ್ಟಿದ ದಿನಾಂಕ ಹಾಗೆ ಸ್ಥಳ ತಿಳಿಸಿ.
30-12-1989.
30-12-1989,
ಉಡುಪಿಯಲ್ಲಿ ಹುಟ್ಟಿದ್ದು.
ಉಡುಪಿಯಲ್ಲಿ. ಸಮಯ?
ಸಮಯ 7:15 ಬೆಳಗ್ಗೆ.
ಓಕೆನಾ, 7:15.
ಹಾಂ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮ್ಮ.
ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ. ಅಕ್ಕ ಏನು ಕೆಲಸ ಮಾಡ್ತಾ ಇದ್ದಾರೆ? ಏನೇ ಮದುವೆ ಆಗಿದೆಯಾ?
ಅಕ್ಕ ಟೀಚರಾಗಿ ವರ್ಕ್ ಮಾಡ್ತಿದ್ದಾಳೆ.
ಓಕೆ.
ಅವಳಿಗೆ ಮದುವೆ ಫಿಕ್ಸ್ ಆಗ್ತಿಲ್ಲ, ಯಾವಾಗ ಆಗ್ಬೋದು?
ಈಗ ನೀವು ಓದ್ತಾ ಇದ್ದೀರಾ, ಕೆಲಸದಲ್ಲಿದ್ದೀರಾ?
ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹಾಂ ಹಾಂ.
ನಾನು MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತೇನೆ.
ನೋಡಮ್ಮ, ಈ ಮಗುಗೆ ಕನಿಷ್ಠ ಪಕ್ಷ ಅಂದ್ರೇನು ಈ 10ನೇ ತಿಂಗಳು, ಈಗ ಏನೇ ಇದೆ 2019 10ನೇ ತಿಂಗಳೊಳಗಡೆ ಸೆಟ್ ಆಗುವಂಥ ಸಾಧ್ಯತೆ ಇರೋದು ಇದೆಯಮ್ಮ. ಆದರೆ ಈ ಮಗು ಏನು ಮಾಡ್ಕೋಬೇಕಂತ ಹೇಳಿದ್ರೆ, ಯಾಕಂದರೆ ಟೀಚಿಂಗ್ ವೃತ್ತಿ ಬೇರೆ ಹೋಗ್ತಾ ಇದ್ದಾರೆ, ಮಧ್ಯದಲ್ಲಿ ನಾನು ಹೇಳುವಂಥದ್ರೆ ಧಾನ್ಯಗಳನ್ನು ಗೋಮಾತೆಗೆ ತಿನ್ನಿಸ್ಬೇಕಾಗುತ್ತೆ. ನೋಡಿ, ಏನು ಮಾಡ್ಕೋಬೇಕಂದ್ರೆ ಪ್ರತಿ ಮಂಗಳವಾರ ಅಥವಾ ಷಷ್ಠಿ ತಿಥಿ ಅಂತ ಬರುತ್ತೆ, ಅದೇನ ಸಾಧ್ಯವಾದಷ್ಟು ತೊಗರಿ ಕಾಳು ಮತ್ತು ಅದರ ಜೊತೆಗೆ ಈ ಅವರೆಕಾಳು ಎರಡನ್ನೂ ಸಹ ನೆನೆಸ್ಬಿಟ್ಟು ಮೊಳಕೆ ಬರಬೇಕು. ಸುಮ್ಮನೆ ಬೆಳಗ್ಗೆ ನೆನೆಸಿ ಸಂಜೆ ತಿನ್ನಿಸಿದ್ರೆ ಹಾಗಲ್ಲ, ಒಂದು ಕನಿಷ್ಠ ಪಕ್ಷ ಒಂದು ಇಂಚಾದ್ರೂ ಮೊಳಕೆ ಬಂದಿರಬೇಕು. ಅದನ್ನು ಗೋಮಾತೆಗೆ ಬೆಲ್ಲ ಬಾಳೆಹಣ್ಣು ಜೊತೆ ಹಸುಗೆ ಮುಟ್ಟಿ ಅದನ್ನು ತಿನ್ನಿಸ್ಬೇಕು. ಈಗ ಹಾಗೆ ಸುಮ್ಮನೆ ಅಲ್ಲೆಲ್ಲೋ ಇಟ್ಬಿಟ್ರೆ ಹಾಗಲ್ಲ, ತಿನ್ನಿಸ್ಬೇಕು ಮಗುಗೆ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮದುವೆ ವಿಚಾರದಲ್ಲಿ ಬೇಗ ಕೂಡಿ ಬರುವಂಥದ್ದು ಇರುತ್ತೆ. ಮತ್ತು ಒಳ್ಳೆ ಕಡೆ ಸಂಬಂಧ ಸಿಗುತ್ತೆ. ಗೌರ್ಮೆಂಟ್ ಅಥವಾ ಇನ್ನಿತರ ಒಂದು ಗೌರ್ಮೆಂಟ್ ಹುದ್ದೆಯಲ್ಲಿ ಇರುವಂತಹ ಹುಡುಗ ಸಿಗುವಂಥದ್ದಿದೆ. ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ಸಪ್ತಮಾಧಿಪತಿಯ ಆಧಾರದ ಮೇಲೆ ಆ ಗ್ರಹಗಳ ಸ್ಥಿತಿಗತಿಯನ್ನು ನೋಡಿ ಈ ಹುಡುಗನಿಗೆ ಸರ್ಕಾರಿ ಕೆಲಸ ಹುಡುಗ ಸಿಗ್ತಾನ, ಅಥವಾ ಖಾಸಗಿ ಕೆಲಸದಲ್ಲಿ ಇರುವಂಥವ್ರು ಸಿಗ್ತಾರ, ಅಥವಾ ಸ್ವಂತ ಬಿಸ್ನೆಸ್ ಹುಡುಗ ಸಿಗ್ತಾನ, ಯಾವ ದಿಕ್ಕಿನ ಕಡೆ ಆಗಬಹುದು ಅನ್ನುವಂಥದ್ದು ಒಂದು ವೈಬ್ರೇಷನ್ ಬರುವಂಥದ್ದು ಒಂದು 10ರಿಂದ 20 ಭಾಗ ಸೂಚನೆಗಳು ಗೊತ್ತಾಗುತ್ತೆ. ಅದೇ ರೀತಿ ಗೌರ್ಮೆಂಟ್ ಸಂಬಂಧಪಟ್ಟಂತಹ ಕೆಲಸದಲ್ಲಿರುವಂಥ ಹುಡುಗನೇ ಸಿಗೋ ಸಾಧ್ಯತೆ ಇದೆ. ಸಾಧ್ಯವಾದಷ್ಟು ನಾನು ಹೇಳಿರೋ ರೀತಿಯಲ್ಲಿ ನೀವು ಪರಿಹಾರವನ್ನು ಮಾಡ್ಕೋಬೋದಮ್ಮ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಸ್ವಾತಿ. ಮತ್ತೊಬ್ಬ ಕಾಲರ್ ರೆಡಿ ಇದ್ದಾರೆ, ಮಂಜುಳಾ ಬಸವೇಶ್ವರ ನಗರದಿಂದ. ನಮಸ್ತೆ ಅಮ್ಮ,
ನಮಸ್ತೆ.
ಹೇಳಿ ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ, ಅವ್ರ ಹೆಸರು?
ನಿಶ್ಚಲ್.
ನಿಶ್ಚಲ್. ಹುಟ್ಟಿದ ದಿನಾಂಕ ತಿಳಿಸಿಮ್ಮ.
ಹಾಂ. 21-9 2012.
21-9-2012.
ಹಾಂ.
ಹುಟ್ಟಿದ ಸ್ಥಳ ಹಾಗೂ ಸಮಯ ತಿಳಿಸಿ.
ಸಮಯ ಶುಕ್ರವಾರ ಬೆಳಗ್ಗೆ 8:15ಕ್ಕೆ.
ಶುಕ್ರವಾರ ಬೆಳಗ್ಗೆ 8:15ಕ್ಕೆ.
ಹಾಂ,
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಅಮ್ಮ.
ನಮಸ್ತೆ ಗುರುಜಿ.
ಏನು ಓದ್ತಾ ಇದ್ದಾನಮ್ಮ ಮಗ?
ಮಗ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಗುರುಜಿ.
ಹಾಂ ಹಾಂ, ಓಕೆ. ಹೇಗೆ ಹಠ ಮಾಡ್ತಾನೆ ಜಾಸ್ತಿ?
ತುಂಬ ಹಠ ಮಾಡ್ತಾನೆ.
ಹ್ಞೂ, ಹೌದು, ಬುದ್ಧಿವಂತ, ಟ್ಯಾಲೆಂಟ್ ಇದೆ. ಅದೇನಮ್ಮ ಇದು ಅದು ಇದು ಅಂತ ಕೇಳ್ತಾ ಇರ್ತಾನೆ ರಿವರ್ಸು.
ಹಾಂ, ತುಂಬ ಕೇಳ್ತಾನೆ, ಮಾತಾಡ್ತಾನೆ, ಎಲ್ಲ ಮಾತಾಡ್ತಾನೆ.
ಹ್ಞೂ, ಓಕೆ.
ಬಟ್ ಬರ್ಕೊಂಡು ಬರೋದಿಲ್ಲ ಏನೂ.
ಹ್ಞೂ ಹ್ಞೂ ಈಗ ಚಿಕ್ಕ ಮಕ್ಕಳಲ್ಲಿ ಇದು ಸರ್ವೇ ಸಾಮಾನ್ಯವಾದಂಥದ್ದು.
ಓದೋದು.
ಅವನಿಗೊಂದು ಕೆಲಸ ನಾನು ಹೇಳ್ತೀನಿ, 100% ಅವನು ಬಹಳ ಟ್ಯಾಲೆಂಟು ಮತ್ತು ಚೆನ್ನಾಗಿ ಓದೋದ್ರಲ್ಲಿ ಆಸಕ್ತಿ ಬರುವಂಥದ್ದು, ಇದೆಲ್ಲ ಅನುಕೂಲ ಆಗುತ್ತೆ. ಏನಿಲ್ಲ, ಹನುಮಂತನ ಗದೆ ಚಿಕ್ಕದಾದಂಥದ್ದು, ಒಬ್ಬ ಚುಚ್ಚಬಾರ್ದು ಮಕ್ಕಳಿಗೆ, ಏನೋ ಶಾರ್ಪಾಗಿ ಮಾಡಿಬಿಟ್ಟಿರ್ತಾರೆ, ಕೆಲವು ನೋಡ್ತಾ ಇರ್ತೇನೆ. ಅದು ಹನುಮಂತನ ಗದೆ ಜಾಸ್ತಿ ದೊಡ್ಡದು ಇರಬಾರ್ದು, ಒಂದು 2 ಇಂಚು ಅಷ್ಟಿದ್ರೇ ಬಹಳ ಒಳ್ಳೆಯದು. ಆ ಗದೆ ರೌಂಡಾಗಿರೋದು ಕೆಳಗಡೆ ಬರಬೇಕು, ಉದ್ದಕ್ಕೆ ಇರುವಂಥದ್ದು ಮೇಲೆ ಇರಬೇಕು. ಆ ರೌಂಡಾಗಿರೋದ್ರಲ್ಲಿ ಈ ಮುತ್ತು, ಪರ್ಲ್ ಅಂತ ಹೇಳ್ತೀವಿ, ಮುತ್ತು ಮತ್ತು ಅದ್ರ ಜೊತೆಗೆ ವೈಡೂರ್ಯ, ಈ ಎರಡು ಕಾಂಬಿನೇಷನ್ಸ್ ಬರೋ ಥರ ಸ್ಟೋನ್ಸ್ ಬರುತ್ತಮ್ಮ. ಯಾರಿಗಾನ ಆಚಾರ್ಯ ಅವ್ರಿಗೆ ಹೇಳಿದ್ರೆ ಆ ಥರ ಕಾಂಬಿನೇಷನ್ಸ್ ಮಾಡಿಕೊಡ್ತಾರೆ. ಯಾವಾಗೂ ಕಪ್ಪು ದಾರದಲ್ಲಿ ಅವನಿಗೆ ಹಾಕಿರಬೇಕಾಗುತ್ತೆ. ಈ ರೀತಿ ಹಾಕೋದ್ರಿಂದ ಏಕಾಗ್ರತೆ ಬರುತ್ತೆ, ಓದೋದ್ರಲ್ಲಿ ಆಸಕ್ತಿ ಬರುತ್ತೆ. ಇದೇನಾಗುತ್ತೆ ಅಂದರೆ, ನನಗೆ ನೋಡಿ ಎಕ್ಸಾಮ್ ಟೈಮ್ ಬರ್ತಾ ಇದೆ, ಈಗ ಎಕ್ಸಾಮ್ PUC ಆಗ್ಬೋದು, SSLC ಆಗ್ಬೋದು, 9th ಆಗ್ಬೋದು, ಮಕ್ಕಳಲ್ಲಿ ಓದಿದ ನೆನಪಿಲ್ಲ, ಓದೋದ್ರಲ್ಲಿ ಆಸಕ್ತಿ ಇರಲ್ಲ, ರಿವರ್ಸ್ ಮಾತಾಡ್ತಾರೆ ಅಂತೇಳಿ ಹಯಗ್ರೀವ ತಾಯ್ತ ಅಂತ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟು ನೆನೆ ಎಲ್ಲ ತಗೊಂಡು ಹೋಗಿದ್ದಾರೆ. ಹಾಗಾಗಿ ಅನುಕೂಲ ಆದರೆ ನನ್ನ ಕಚೇರಿಯಲ್ಲಿನೂ ಈ ನಾನು ಹೇಳಿದ್ನಲ್ಲ ಗದೆ, ಆ ಥರ ಸಿಗುತ್ತೆ. ಅಥವಾ ಒಂದು ಸತಿ ಎಲ್ಲಾದರೂ ನಿಮ್ಮ ಸಮೀಪದಲ್ಲಿದ್ದರೇನು ನಾನು ಹೇಳಿರೋ ಪರ್ಲು ಮತ್ತು ಅದ್ರ ಜೊತೆಗೆ ವೈಡೂರ್ಯ ಎರಡು ಕಾಂಬಿನೇಷನ್ಸ್ ಇರೋ ರೀತಿಯಲ್ಲಿ ನೀವು ಡಾಲರ್ ಮಾಡಿಸಾಕಿ. ಮುಂದೆ ಯೋಗ ಚೆನ್ನಾಗಿದೆ, ಚೆನ್ನಾಗಿ ಹೈಯರ್ ಎಜುಕೇಷನ್ ಮಾಡ್ತಾನೆ, ಏನು ಚಿಂತೆ ಮಾಡೋವಂಥದ್ದೇನಿಲ್ಲ. ಚಿಕ್ಕ ಮಕ್ಕಳಲ್ಲಿ ಆಟ ಹೇಳಿದ ಕೇಳಲ್ಲ, ಇದೆಲ್ಲ ಕಾಮನ್ ಆಗಿರುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಮಂಜುಳಾ. ಗುರುಜಿ, ನಾವು ಮಾತನಾಡ್ತಿದ್ವಿ ಮದುವೆ ಯಾಕೆ ವಿಳಂಬ ಆಗುತ್ತೆ ಅಂತ, ಹಾಗೆ ಈ ಮದುವೆನ ಯಾವ ಸಂದರ್ಭದಲ್ಲಾದ್ರೆ ಸೂಕ್ತ, ಹಾಗೆ ಯಾವ ಸಂದರ್ಭದಲ್ಲಿ ಮದುವೆ ಆಗಬಾರ್ದು?
ಹೌದು, ಸಾಮಾನ್ಯವಾಗಿ ಸಂದರ್ಭ ಅನ್ನೋದಕ್ಕಿಂತ ನಕ್ಷತ್ರಗಳು ಮತ್ತು ತಿಥಿಗಳು ಮತ್ತು ವಾರಗಳನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಭಾಳ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೆ, ಈ ಅಷ್ಟಮಿ ತಿಥಿ, ನವಮಿ ತಿಥಿ, ಮತ್ತು ಕೆಲವೊಂದು ಏನಾಗುತ್ತೆ ಅಂದರೆ ಹುಣ್ಣಿಮೆ ಚೆನ್ನಾಗಿದೆ ಅಂತ ಮಾಡ್ಕೊಬಿಡ್ತಾರೆ. ಏನಾಗುತ್ತೆ ಅಲ್ಲಿ ಆ ಹೊಂದಾಣಿಕೆಗಳಲ್ಲಿ ಸಮಸ್ಯೆ ಬರುತ್ತೆ. ನೋಡಿ, ನವಮಿ ತಿಥಿಯಲ್ಲಿ ಮದುವೆ ಆಗಿರುವಂಥವ್ರು ಶ್ರೀರಾಮಚಂದ್ರ ಅಲ್ವೇ, ಎಷ್ಟೇ ಅನ್ಯೋನ್ಯವಾಗಿದ್ರೇನು ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ ಕೆಲಸ ಮಾಡ್ತಾರೆ, ದೂರ ದೂರ ಹಾಕ್ಬಿಡ್ತಾರೆ. ಅದೇ ಅಷ್ಟಮಿ ತಿಥಿಯಲ್ಲಿ ಮದುವೆ ಆದರೆ ಅಷ್ಟೇ ಕಷ್ಟಗಳು, ಸಮಸ್ಯೆಗಳು. ನೋಡಿ, ಕೆಲವು ಹೇಳ್ತಾರೆ ಮದುವೆ ಆದಮೇಲೆ, ನೋಡಪ್ಪ ಮದುವೆ ಅದೇನೋ ಆ ಮಗು ಕಾಲ್ಗುಂಡಿಂದ ಯಾವುದೋ ದುಡ್ಡು ಬರಬೇಕಾಗಿತ್ತು, ದಿಢೀರಂತ ಬಂತು, ಅಯ್ಯೋ ಮದುವೆ ಆದಮೇಲೆ ಭಾಳ ಕಷ್ಟಗಳು ಬಂತು. ಯಾಕಂದರೆ ನಾವು ಆಗಿರುವಂತಹ ತಿಥಿಗಳನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ, ಇದು ನಾವು ನೋಡ್ಕೋಬೇಕು. ಮತ್ತು ಅದೇ ರೀತಿ ಈ ಮದುವೆ ವಿಳಂಬಕ್ಕೆ ನೋಡಿ, ಬಹಳ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತೇನೆ. ಇದು ಅನಗ ಬಂಧನ, ವಿಷ್ಣು ಬಂಧನ ಅಂತ. ಇದು ಜನರಲ್ಲಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಆಗಿರುತ್ತೆ. ಮದುವೆನೇ ಸೆಟ್ ಆಗ್ತಾ ಇಲ್ಲ, ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಕೂಡ್ ಬರ್ತಾ ಇಲ್ಲ ಅನ್ನೋವಂಥವ್ರಿಗೂ ಸಹ ಗಂಡು ಮಕ್ಕಳಿಗೆ ವಿಷ್ಣು ಬಂಧನ, ಹೆಣ್ಮಕ್ಳಿಗೆ ಅನಘ ಬಂಧನ ಅಂತ. 90% ನಾನು ಕೊಟ್ಟಿರೋದೆಲ್ಲ ಸಕ್ಸಸ್ ಆಗಿಬಿಟ್ಟಿದೆ ಅಂತ ನಾನು ಇದು ಮಾಡ್ತಾಯಿಲ್ಲ. 90% ಭಾಳ ಜನಕ್ಕೆ ಇದರಿಂದ ಉಪಯೋಗ ಬಂದಿದೆ. ಜಾಸ್ತಿ ಎಷ್ಟೆಷ್ಟೋ ಪೂಜೆಗಳು ಮಾಡಿದ್ದೀವಿ, ಪರಿಹಾರ ಮಾಡಿದ್ದೀವಿ, ಫಲ ಕೊಡ್ತಾ ಇಲ್ಲ ಅಂದರೆ ಸ್ವಯಂ ಸಿದ್ಧಿ ಮಾಡ್ಕೊಳ್ಳುವಂಥದ್ದು ಒಂದು. ಇದನ್ನು ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದನೂ ಸಹ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಕೂಡಿ ಬರ್ತಾ ಇಲ್ಲ ಅನ್ನುವಂಥವ್ರಿಗೂ ಸಹ ಈ ಒಂದು ಬೇರಿಂದ, ಇದೇನು ತಾಂತ್ರಿಕವಾಗಿ ಏನೋ ಮಾಡಿರುವಂಥದ್ದಲ್ಲ, ಇದು ಬದನಿಕೆ ಅಂತ. ಅಂದರೆ ಒಂದು ಮರದ ಮೇಲೆ ಒಂದು ಮರ ಬೆಳೆದಿರುತ್ತೆ, ಅದರ ಬೇರು ಹಾಗಿರುತ್ತೆ. ಇದು ಭಾಳ ಪಾಸಿಟಿವ್ ಎನರ್ಜಿ. ಇದು ಮಹತ್ವ ಹೇಗಂದರೆ ಒಂದು 5 ನಿಮಿಷ ಇಟ್ಕೊಂಡ್ರೆ ಒಂಥರ ಈ ರೋಮಗಳಿದೆ ನೋಡಿ ನಿಂತ್ಕೊಳ್ಳುತ್ತೆ, ಅಂಥ ಪವಿತ್ರವಾದಂಥ ಒಂದು ಬೇರಾಗಿರುತ್ತೆ. ನಾನು ಕೆಲವು ಕಾಡುಗಳು, ಕೆಲವೊಂದು ಪ್ರದೇಶಗಳಲ್ಲಿ ಹೋಗಿ ಯಾವುದರಿಂದ ಬೆನಿಫಿಟ್ ಇದೆ ಅಂತ ಕೆಲವು ಗ್ರಂಥದ ಆಧಾರದ ಮೇಲೆ ನಾನು ಹುಡುಕ್ ತಗೊಬರ್ತಾ ಇರ್ತೇನೆ. ಅದರಲ್ಲಿ ಇದರಲ್ಲಿ ಬಹಳ ಸಕ್ಸಸ್ ಆಗಿರುವಂಥದ್ದು ವಿಷ್ಣು ಬಂಧನ, ಅನಗ ಬಂಧನ ಅಂತ. ಸೊ ಇದನ್ನು ಸಹ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ಇದು ಬಹಳ ಉಪಯೋಗ ಆಗುವಂಥದ್ದು ಯಾರಿಗೆ ಅಂತ ಹೇಳಿದ್ರೆ, ಈಗ ಏನೇನು ಪೂಜೆ ಇದೆ ಎಲ್ಲ ಮಾಡಿ ಮುಗಿಸಿ ಏನೂ ಪ್ರಯತ್ನ ಮಾಡಿದ ಫಲ ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಒಳ್ಳೆ ಬೆನಿಫಿಟ್ ಬರುವಂಥದ್ದು ಆಗಿರುತ್ತೆ. ಸೊ ಇದನ್ನು ನಾವು ಮದುವೆ ವಿಳಂಬಕ್ಕೆ ಪರಿಹಾರವನ್ನು ಕಂಡುಕೋಬೋದು. ಸಾಮಾನ್ಯವಾಗಿ ಈ ಮುಹೂರ್ತ ಕುದುರಿಸ್ತಾರೆ ನೋಡಿ, ಅಂದರೆ ಈಗ ಜನ್ಮಕುಂಡಲಿ ಹೇಗೋ ಮುಹೂರ್ತ ಕುಂಡಲಿ ಅಂತಿರುತ್ತೆ. ಸಾಮಾನ್ಯವಾಗಿ ಮುಹೂರ್ತ ಸರಿಯಾಗಿಲ್ಲ ಅಂದ್ರೇನೋ ಮದುವೆವರೆಗೂ ಬಂದು ಬ್ರೇಕ್ ಆಗಿಬಿಡುತ್ತೆ. ಆದಷ್ಟು ನಾನು ಹೇಳೋದಿಷ್ಟೇ ಎಲ್ಲರಿಗೂ, ಮದುವೆ ಮುಹೂರ್ತ ಅಂತ ಈಗಾಗಲೇ ನೀವು ಫಿಕ್ಸ್ ಮಾಡಿದರೆ ಅದೆಷ್ಟು ಸರಿ ಇದೆ ಸ್ವಲ್ಪ ಪರಿಶೀಲನೆ ಮಾಡಿ. ಯಾರೋ ಹೇಳಿದ್ರು ಅಥವಾ ನಾನೇ ಏನೋ ಹಾಕ್ಕೊಟ್ಬಿಟ್ಟೆ, ಯಾವುದೋ ಜ್ಞಾನದಲ್ಲಿ ಹಾಕ್ಕೊಟ್ಬಿಟ್ರು, ಆ ಮುಹೂರ್ತ ಸರಿಯಾಗಿಲ್ಲ ಅಂದ್ರೂ ಮದುವೆ ಆದಮೇಲೇನೂ ತೊಂದರೆ, ಮತ್ತು ಮದುವೆ ಮುಂಚಿತವಾಗಿ ವಿಘ್ನಗಳು ಜಾಸ್ತಿ ಬರ್ತಾ ಇರುತ್ತೆ. ನೀವು ಒಬ್ಬರ ಕೈಯಲ್ಲಿ ನಾನೇ ಹೇಳ್ತಾ ಇರೋದು ಸರಿ ಇದೆ ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕಂದರೆ ಒಬ್ಬರಲ್ಲ ಇಬ್ಬರಲ್ಲ ಮೂವರು ಜಾಗ ಮದುವೆ ಇದು 100 ವರ್ಷ ಬದುಕಿರುವಂಥದ್ದು, ಬಾಳುವಂಥದ್ದು. ಹಾಗಾಗಿ ಒಬ್ಬರಲ್ಲ ಇಬ್ಬರಲ್ಲ ಮುಹೂರ್ತ ಕುಂಡಲಿಯನ್ನು ತೋರಿಸಿ, ಯಾವ್ದು ಗುರುಗಳು ಹೇಳಿದ್ದಾರೆ ಇದು ಸರಿ ಇದೆಯಾ, ಲಗ್ನ ಕುಂಡಲಿ ಸರಿ ಇದೆಯಾ, ಇದನ್ನೆಲ್ಲ ಪರಿಗಣನೆ ತೆಗೆದುಕೊಂಡು ವಿವಾಹವನ್ನು ಮಾಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಮದುವೆ ಯಾಕೆ ವಿಳಂಬ ಆಗುತ್ತೆ, ಹಾಗೆ ಅದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ.
ಹರೇ ಶ್ರೀನಿವಾಸ.